ಆಗುತ್ತೆ
ಹಂಗೇನು ಇನ್ವೆಸ್ಟ್ಮೆಂಟ್ ಮಾಡೋದು ನೆಸೆಸಿಟಿ ಇಲ್ಲ ಸರ್. ನೀವು ಒಂದು ಬಕೆಟಿಂದನೂ ನಾವು ಚಾಲೂ ಮಾಡ್ತೀವಿ ಸರ್. ಹಾಂ, ಕಳಿಸ್ಕೊಡ್ತೀವಿ ಸರ್, ಅದೇನಿಲ್ಲ.
ಕಳಿಸ್ಕೊಡ್ತೀರ ನೀವು? ಹಾಂ ಹಾಂ.
ಯಾಕಂದರೆ ಮಾರ್ಕೆಟ್ ಇಷ್ಟು ಕಾಂಪಿಟೇಷನ್ ಇದೆ ಅಲ್ಲ, ಎಲ್ಲಾರ್ದು ಬಕೆಟ್ ಇಟ್ಕೊಂಡು ಮಾರೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಾವು ಎರಡು ಬಕೆಟ್ ನಮ್ದು ಫಸ್ಟ್ ಕ್ವಾಲಿಟಿ ಚೆಕ್ ಮಾಡಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ರಿಪೀಟ್ ಈಗ ಒಂದು ಬಕೆಟ್ ತೊಗೊಂಡು ನಮ್ಮ ಕಡೆ 50-100 ಬಕೆಟ್ ತೊಗೊಂಡು ಕೆಪಾಸಿಟಿ ಬಂದಿದೆ ಸರ್.
ಹ್ಞೂ ಹೌದು.
ಇದು ರೆಡಿ ಇದೆ.
ಹಾಂ ಹಾಂ.
ರೆಡಿ ಅಂತಂದ್ರೆ ನಿಮ್ಗೆ ಎಲ್ಲವೂ ರೆಡಿ ಮಿಕ್ಸ್ ಇರ್ತೈತಿ. ನೀವು ಡೈರೆಕ್ಟ್ ಸೀಲಿಂಗ್ ಹೊಡೆದ್ರೆ ಫುಲ್ ವೈಟ್ನೆಸ್ ಜಾಸ್ತಿ ಇರುತ್ತೆ ಸರ್.
ಸೀಲಿಂಗೋಸ್ಕರ. ಹಾಂ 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 ಹಾಂ.
ಇದು ನಿಮ್ಗೆಲ್ಲ ಪ್ಯಾಕಿಂಗಲ್ಲಿ ಸಿಗುತ್ತೆ. 20 20 10 4 1ರಲ್ಲಿ ಸಿಗುತ್ತೆ.
Okay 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 okay. ಅಂತಂತ ದೊಡ್ಡ ಕಂಪ್ನಿಗಳನ್ನ ಸೈಡ್ಗಿಟ್ಟು ಡ್ರೀಮ್ ವಾಲ್ಸ್ ಅನ್ನ ನಾವ್ಯಾಕೆ ತಗೊಂಬರ್ಬೇಕು?
ಹಾಂ ಸರ್, ನೀವು ಕಂಪೇರ್ ಮಾಡ್ಬೋದು ಸರ್. ಯಾಕಂದ್ರೆ ರೇಟಲ್ಲಿನೂ ನಮ್ದು ಆಲ್ಮೋಸ್ಟ್ ಕಾಂಪಿಟೇಟಿವ್ ರೇಟ್ ಇದೆ.
ಹಾಂ,
ಹಾಂ, ಭಯಂಕರ ಕಾಂಪಿಟೇಟಿವ್ ಇದೆ.
ಕಾಂಪಿಟೇಟಿವ್ ಕೊಡ್ತೀರಾ? ಹಾಂ ಹಾಂ ಹಾಂ.
ನೀವು
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ಮ ಕನ್ನಡಕವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಬಿಲ್ಡಿಂಗ್ construction ಇನ್ಫಾರ್ಮೇಶನ್ ಜೊತೆ. construction ಅನ್ನೋಕ್ಕಿಂತ construction material ಇನ್ಫಾರ್ಮೇಶನ್ ಅಂತ ಹೇಳ್ಬೋದು. ನಿಮ್ಗೆಲ್ರಿಗೂ ಗೊತ್ತು, ಉತ್ತರ ಕರ್ನಾಟಕದ ಕಡೆ ಬಂದಿದ್ದೀನಿ, ಹುಬ್ಳಿ ಧಾರವಾಡದಲ್ಲಿ ಇದ್ದೀನಿ ಅಂತ ಅಂದಮೇಲೆ ನಿಮಗೋಸ್ಕರ ಒಂದು ಒಳ್ಳೆ paint ಅನ್ನ ಇವತ್ತು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಕನ್ನಡ ಕುವರ ಚಾನಲ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು paint ಬ್ರ್ಯಾಂಡ್ ಅನ್ನ ಯಾವತ್ತೂ ತೋರಿಸಿರ್ಲಿಲ್ಲ, ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ನಾನಿರುವಂತದ್ದು ಹುಬ್ಬಳ್ಳಿಯಲ್ಲಿರುವಂತಹ ಡ್ರೀಮ್ ವಾಲ್ಸ್ paint. ಹೌದು ವೀಕ್ಷಕರೇ, ಇಲ್ಲಿ ನಿಮಗೆ ಎಲ್ಲಾ ರೀತಿಯ ಪೇಂಟ್ಗಳು ಕೈಗೆಟುಕೋ ದರದಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಕ್ವಾಲಿಟಿನೂ ಕೂಡ ಟಾಪ್ ನಾಚ್ ಆಗಿರುತ್ತೆ. ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ ಜೊತೆ ಅನಿಲ್ ಸರ್ ಇದ್ದಾರೆ. Welcome ಅಣ್ಣ ಸರ್. ಸರ್ ಬನ್ನಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ ರೀ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್.
ಮೊದಲನೇದಾಗಿ ಖುಷಿ ಆಯ್ತು, ನಮ್ಮ ಚಾನಲ್ ಅಲ್ಲಿ ಒಂದು paint ಅಂತ ಫಸ್ಟ್ ಟೈಮ್ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ.
ಹಾಂ ಸರ್.
ಅದು ಕೂಡ ಉತ್ತರ ಕರ್ನಾಟಕದ ಕಡೆ ಮಾಡ್ಕೊಡ್ತಾ ಇರೋದ್ರಿಂದ ಬಹಳ ಖುಷಿ ಆಯ್ತು ನನಗೆ. ಸರ್, ನನ್ನ ಫಸ್ಟ್ ಕ್ವಶನ್, Dream Walls Paints ತಮ್ಮ ಕಂಪನಿಯ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಶನ್ ಕೊಡಿ ಸರ್ ನಮಗೆ.
ಹಾಂ ಸರ್. ಹಾಂ ಹಾಂ ಸರ್, ಡ್ರೀಮಾಲ್ಸ್ ಕಂಪನಿ ಇಂಟ್ರೊಡ್ಯೂಸ್ ಆಗಿದ್ದು 2004ರಲ್ಲಿ ಪುಣಾದಲ್ಲಿ.
20 ವರ್ಷ ಆಯ್ತು.
ಹಾಂ, 20 ವರ್ಷ ಆಯಿತು.
ಓಕೆ ಓಕೆ. ಹಾ.
ನಾವು ಚಾಲೂ ಮಾಡಿದ್ದು ಫಸ್ಟು ಸಿಮೆಂಟ್ paint ಅಂತ ಬರ್ತಿತ್ತು ಮುಂಚೆ, ಸಿಮೆಂಟ್ ಪೇಂಟ್ಲಿಂದ ಚಾಲೂ ಮಾಡಿದ್ದು.
ಹ್ಮ್ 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 ಹ್ಮ್.
ಈಗೆಲ್ಲ ಪ್ರೊಡಕ್ಟ್ಸ್ ಅಂದರೆ ಇಂಟೀರಿಯರ್ಸ್, ಎಕ್ಸ್ಟೀರಿಯರ್, ಡೆಕೋರೇಟಿವ್ ಪೇಂಟ್ಸಲ್ಲಿ ಎಲ್ಲರೂ ಇದ್ದೀವಿ. ಈಗೇನು ನೀವು ಬ್ರ್ಯಾಂಡೆಡ್ ಕಂಪನಿ ಏನು ಯೂಸ್ ಮಾಡ್ತಾ ಇದ್ದೀರಲ್ಲ, ಅದರ ರೇಂಜಸ್ಸಲ್ಲಿ ಎಲ್ಲ ಪ್ರೊಡಕ್ಟ್ಸು ಸಿಗ್ತಾವೆ.
ಹೌದು ಹೌದು,
ಈವನ್ ಇಂಟೀರಿಯರ್ಸಲ್ಲಿ ನಿಮ್ಗೆ luxury ranges, premium range, economy ranges ಸಿಗ್ತಾವೆ. ಆಮೇಲೆ ಎಕ್ಸ್ಟೀರಿಯರ್ಲೂ same interior, luxury, premium, economy emulsions ಎಲ್ಲ ಸಿಗ್ತಾವೆ. ಆಮೇಲೆ ಎನಾಮಲ್ಸ್ ಪೇಂಟ್ಸು. ಈಗ ನಮ್ಮ ಪ್ರಾಡಕ್ಟ್ ಇರೋದು ವಾಟರ್ ಬೇಸ್ ಅಷ್ಟೇ ಪ್ರಾಡಕ್ಟ್ ಇದಾವೆ, ವಾಟರ್ ಬೇಸಸ್.
ವಾಟರ್ ಬೇಸ್ಡ್. ಹ್ಮ್ ಹ್ಮ್
ಅದ್ರಾಗೆಲ್ಲ ನಿಮ್ಮ ಪೇವರ್ಸ್ ಹಾಕ್ತಾರಲ್ಲ, ಫ್ಲೋರೋ ಕೋಟ್ಸ್ ಅದು ಸಿಗುತ್ತೆ.
ಹ್ಮ್ ಹ್ಮ್.
ಆಮೇಲೆ ಮುಂದೆ ನಾವು ಏನು ಪ್ಲಾನಿಂಗ್ ಮಾಡ್ತಾ ಇದ್ದೀವಿ ಈಗ ಆಲ್ಮೋಸ್ಟ್ ಈಗ ಎನಾಮಲ್ಸ್ ಎಲ್ಲ ಸಾಲ್ವೆಂಟ್ ಬೇಸಸ್ ಎಲ್ಲ ಲಾಂಚಿಂಗ್ ಆಗಿದಾವೆ ನಮ್ಗೆ.
ಆಯಿಲ್ ಬೇಸ್ಡ್ ಬರೋಣ ಅಂತ ಇದ್ದೀರಾ?
ಈಗೆಲ್ಲ ಬಂದಿದ್ದಾವೆ ಆಗಲೇ.
ಅದು ಬಂದ್ಬಿಟ್ಟಿದೆ ಇವಾಗ. ಹಾಂ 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 ಹಾಂ.
ಹಾಂ, ಆಲ್ಮೋಸ್ಟ್ ಈಗ 1 ಮಂತ್ ಆಯಿತು, ಅದನ್ನು ಲಾಂಚ್ ಮಾಡಿದ್ದೀವಿ. ಈಗ ಮುಂದೆ ಇನ್ನೊಂದು ಮಾರ್ಚ್ ಮಟ್ಟ ಅನ್ನೋದಕ್ಕೆ ನಮ್ಮದು ಇಂಡಸ್ಟ್ರಿಯಲ್ ಪೇಂಟ್ಸು, ಆಮೇಲೆ water proofing compounds, plus wood ಕೋಟಿಂಗ್ಸ್ನಲ್ಲಿ, ಆಮ್ಯಾಗ ಕನ್ಸ್ಟ್ರಕ್ಷನ್ಸ್ ಏನು ಹಾರ್ಡ್ ಕಾಂಟ್ರಾಕ್ಟರ್ ಹಾರ್ಡ್ನರ್ ಗಿನ್ನರ್ ಬರ್ತೈತಲ್ಲ, ಅದನ್ನೆಲ್ಲ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ.
ಎಲ್ಲದರಲ್ಲೂ ಬಂದ್ಬಿಡೋಣ ಅಂತ ಇದ್ರೆ.
ಎಲ್ಲದರಲ್ಲೂ ಬಂದ್ಬಿಟ್ಟಿದ್ವಿ. ಆಲ್ಮೋಸ್ಟ್ ಈಗ ಏಪ್ರಿಲಲ್ಲಿ ನಮ್ದು ಎಲ್ಲ ಪ್ರಾಡಕ್ಟ್ಸು ಲಾಂಚ್ ಆಗ್ತಾವೆ.
ಆಮೇಲೆ ಇನ್ನೊಂದು ಸರ್, ಈ paint ಅಂತ ಬಂದಾಗ ತುಂಬಾ ಜನ ಇಷ್ಟಪಡೋದು ಟೆಕ್ಸ್ಚರ್ ಪೇಂಟ್ಗಳನ್ನ.
ಹಾಂ ಸರ್,
ಸೊ ಗೋಡೆ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮಾಡಬೇಕು, ಅದು ಕೂಡ ಇದೆಯಾ ಸರ್ ನಿಮ್ಮ ಹತ್ರ?
ಓಕೆ. ಹಾಂ, ಈಗ ಪ್ರೆಸೆಂಟ್ ಇದೆ ಸರ್. ಅದು 2 mm, ಅದರಲ್ಲಿ ನಿಮಗೆ 2 mm 3 mm ಅಂತಂದು ಇದು ಸಿಗುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ನಿಮ್ಗೆ ಜಾಸ್ತಿ ಸ್ಟ್ರೆಚ್ ಆಗೋದಂತದ್ದು ಬೇಕಂದ್ರೆ ಅದು ಸಿಗುತ್ತೆ.
ಹಾಂ ಹಾಂ ಹಾಂ
ಸಣ್ಣದೆಲ್ಲ ಇಲ್ಲ ಅದನ್ನು ಅದು ಈಗ ಆ್ಯಕ್ಚುಲಿ ಈಗ ಇದೆ ನಮ್ದು ಆಲ್ಮೋಸ್ಟ್ ಒಂದು 8-7 ವರ್ಷದಿಂದ ಅದು ಟೆಕ್ಸ್ಚರ್ ಇದೆ ಮಾರ್ಕೆಟಲ್ಲಿ.
ಹಾಂ ಹಾಂ
ಹಾಂ
ಇದೆಯಾ ನಿಮ್ಮ ಹತ್ರ? ಆಮೇಲೆ ಇನ್ನೊಂದು ಕ್ವಶನ್ ಇದೆ ಸರ್ ನಮಗೆ. paint ಅಂತ ಬಂದಾಗ ಮಾರ್ಕೆಟಲ್ಲಿ ದೊಡ್ಡ ದೊಡ್ಡ ನೇಮ್ ಇದೆ, ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾರೆ.
ಹಾಂ, ಹೌದೌದು, ಹಾಂ,
ನಾವು ಹೋದ್ರೆ ಅದೇ ತಗೊಂಬರ್ಬೇಕು, ಇದೇ ತಗೊಂಬರ್ಬೇಕು ಅಂತ ಮನೆ ಓನರ್ ಇಷ್ಟಪಡ್ತಾರೆ.
Correct sir.
ನಾನು ಕೇಳುವಂಥದ್ದು, ಅಂತಂತ ದೊಡ್ಡ ಕಂಪ್ನಿಗಳನ್ನ ಸೈಡ್ಗಿಟ್ಟು ಡ್ರೀಮ್ ವಾಲ್ಸ್ ಅನ್ನ ನಾವ್ಯಾಕೆ ತಗೊಂಬರ್ಬೇಕು?
ಹಾಂ ಸರ್, ನೀವು ಕಂಪೇರ್ ಮಾಡ್ಬೋದು ಸರ್, ಯಾಕಂದ್ರೆ ರೇಟಲ್ಲಿನೂ ನಮ್ದು ಆಲ್ಮೋಸ್ಟ್ ಕಾಂಪಿಟೇಟಿವ್ ರೇಟ್ ಇದೆ.
ಹಾ,
ಹಾಂ, ಭಯಂಕರ ಕಾಂಪಿಟೇಟಿವ್ ಇದೆ ರೇಟಲ್ಲಿ, ಅದಕ್ಕಿಂತ ಭಾಳ ಕಾಂಪಿಟೇಟಿವ್ ಇದೆ.
ಕಾಂಪಿಟೇಟಿವ್ ಕೊಡ್ತೀರಾ? ಹಾಂ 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 ಹಾಂ
ಕ್ವಾಲಿಟಿ ಮಾತ್ರ ಅದ್ರ ಆರ್ ಪಾರ್ ಇದೆ.
ಹಾಂ ಹಾಂ
ಬೇಕಾದ್ರೆ ನೀವು ನೋಡಿ ತೊಗೋಬೋದು. ಅಂದ್ರೆ ನೀವು ಸ್ಯಾಂಪ್ಲಿಂಗ್ ಮಾಡಿಸಿ, ನೀವು ಯಾವ್ದಾರ ಕಾಂಟ್ರಾಕ್ಟರ್ ಇದ್ದರೆ ನಾವು ಸ್ಯಾಂಪ್ಲಿಂಗ್ ಮಾಡಿಸಿ ಆರ್ ಟು ಪಾರ್ ಆಲ್ಮೋಸ್ಟ್ ಈಗ ಒಂದು 300-500 ಡೀಲರ್ಸ್ ಇದ್ದಾರೆ ನಮ್ಮದು ಓನ್ಲಿ ನಾರ್ತ್ ಕರ್ನಾಟಕದಲ್ಲಿ.
ಹ್ಞೂ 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 ಹ್ಞೂ
ಆಮ್ಯಾಗ ನನ್ನ company turn over almost last academic ಇಯರಲ್ಲಿ 25 crores ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಹಂಗೆ ಮಾಡ್ತಾ ಇದ್ವಿ. ಈ ಇಯರ್ ಆಲ್ಮೋಸ್ಟ್ ನಮ್ದೊಂದು 40 ಕ್ರೋರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಅದು ರೀಚ್ ಆಗೋ ಚಾನ್ಸಸ್ ಇದೆ, ಯಾಕಂದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ. ನೀವೆಲ್ಲ ಸಣ್ಣ ಸಣ್ಣ ಊರಲ್ಲಿ ಆಯಿತು, ದೊಡ್ಡ ಸಿಟೀಸಲ್ಲೇ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಒಮ್ಮೆ ತೊಗೊಂಡವ್ರು ಮತ್ತೆ ನಮ್ದು ರಿಪೀಟ್ ಕೇಳ್ತಾ ಇದ್ದಾರೆ ಕಂಪ್ನಿ.
ಇದು ತುಂಬಾ ಇಂಪಾರ್ಟೆಂಟ್ ಸರ್.
ಹಾಂ, ತೊಗೊಂಡು ಡೀಲರ್ಸು ಈಗ ಒಂದು 10 ಲೀಟ್ರ್ ತೊಗೊಂಡವರು, ಈಗ 10 ಬಕೆಟ್ ತೊಗೊಂಡವರು ರಿಪೀಟೆಡ್ 20 ಬಕೆಟ್ 50 ಬಕೆಟ್ ಮಟನೂ ಲಂಸಮಲ್ಲಿ ತೊಗೊಂತ ಇದ್ದಾರೆ.
ಒಮ್ಮೆ ತಗೊಂಡವರು ಮತ್ತೆ ತಗೊಂತಾರೆ. ಹಾಂ ಹಾಂ.
ಅಂದ್ರೆ ಕ್ವಾಲಿಟಿ ಇದ್ದಿರ್ಲಿಕ್ಕೆ ಮಾಡ್ತಾ ಇದ್ದಾರೆ.
ಸೊ ಒಂದ್ಸತಿ ನಮ್ದು ಯೂಸ್ ಮಾಡ್ರಿ, ಆಮೇಲೆ ನೀವೇ ನಮ್ಮ ಹತ್ರ ಬರ್ತೀರಿ.
ಹಾಂ ಸರ್, ಹಾಂ, ನೀವೇ ಬರ್ತೀರಿ ಸರ್, ಹಂಗಿದೆ. ಇವನ್ ಎಲ್ಲ ಲಕ್ಸರಿಯಸ್ ಪೇಂಟ್ಸು ಕಂಪ್ಯಾರಿಸನ್ ಮಾಡಿ ಸರ್. ನೀವು ಆಲ್ಮೋಸ್ಟ್ ನೀವು ರಾಯಲ್ಗೆ ರಾಯಲ್ ರೇಂಜಸ್ಸು, ಇವು ನೆರೋಲ್ಯಾಕ್ನವ್ರು ಎಕ್ಸೆಲ್ ಗಿಕ್ಸೆಲ್ ಬರ್ತಾವಲ್ಲ, ಅದು ರೇಂಜಸ್ ಕಂಪೇರ್ ಮಾಡ್ಬೋದು ಸರ್.
ಹಾಂ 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 ಹಾಂ
ಅದಕ್ಕಿಂತ ಇದೆ. ಇನ್ನೊಂದು ನಾ ಏನು ಹೇಳ್ಬೇಕಂದ್ರೆ, ನಾವು ಬರೀ ಮಾತಲ್ಲಿ ಗ್ಯಾರಂಟಿ ಅಂತ ಕೊಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಬರೀ ಮಾತಲ್ಲಿ ಗ್ಯಾರಂಟಿ ಅಂತ ಕೊಡಲ್ಲ. ನಾವು ಇವು ಇವನ್ ಈಗ ಹೆಂಗಾರೆ ನೀವು ಇಲೆಕ್ಟ್ರಾನಿಕ್ ಐಟಮ್ ತೊಗೊಂಡ್ರೆ ನಿಮ್ಗೆ ಒಂದು ಕಾರ್ಡ್ ಕೊಡ್ತಾರೆ.
ಸ್ಲಿಪ್ ಕೊಡ್ತಾರೆ.
ಹಾಂ, ಕಾರ್ಡ್ ಕೊಡ್ತಾರೆ.
ಹಾಂ ಹಾಂ ಹಾಂ
ಅದರಲ್ಲಿ ನಿಮ್ಮ ಡೀಲರ್ ಹೆಸರು, ಬಿಲ್ ನಂಬರ್ ಎಲ್ಲ ಬರ್ದು ಕೊಡ್ತಾರಲ್ಲ, ಹಂಗೆ ನಾವು ಕಾರ್ಡ ಮಾಡಿದ್ದೀವಿ.
ಕಾರ್ಡ್ ಐತಾ ಇದಕ್ಕೆ?
10 ವರ್ಷದ್ದು
ಹಾಂ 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 ಹಾಂ
ಒಂದು ಪ್ರಾಡಕ್ಟ್ 10 ವರ್ಷದ 10 ವರ್ಷದ ಕಾರ್ಡ್ ಕೊಡ್ತಾ ಇದ್ವಿ. 5 ವರ್ಷದ ಕಾರ್ಡ್ ಇತ್ತಂದ್ರೆ 5 ವರ್ಷದ್ದು ಎಲ್ಲ ಕಾರ್ಡ್ ಕೊಡ್ತಾ ಇದ್ದೀವಿ.
ಒಂಥರ ಗ್ಯಾರಂಟಿ ಕಾರ್ಡ್ ಇದ್ದಂಗೆ.
ಗ್ಯಾರಂಟಿ ಕಾರ್ಡ್ ಇದೆ, ತೋರಿಸ್ತೀನಿ ಸರ್ ನಿಮ್ಮ ಕಡೆ ಬೇಕಂದ್ರೆ.
ಹಾಂ ಹಾಂ ನೋಡೋಣ ನೋಡೋಣ, ಅದು ನೋಡೋಣ, ಆಮೇಲೆ ನೋಡೋಣ ಸರ್.
ಹಾಂ ಹಾಂ, ನೋಡೋಣ ಸರ್.
ಇವಾಗ ಒಂದು ಕೆಲಸ ಮಾಡೋಣ, ನಿಮ್ಮದು ಪ್ರಾಡಕ್ಟು ಆಲ್ ಓವರ್ ಕರ್ನಾಟಕ ಸಿಗುತ್ತಾ?
ಹಾಂ,
ಅವೈಲೇಬಲ್ ಇದೆಯಾ?
100% ಎಲ್ಲ ಕಡೆ ಡೀಲರ್ ನೋಡಿ ನಮ್ಮದು ಕರ್ನಾಟಕದಲ್ಲಿ ಎಲ್ಲ ಡಿಸ್ಟಿಕಲ್ಲಿ ಈಗ.
ಎಲ್ಲೆಲ್ಲಿದ್ದಾರೆ ನಿಮ್ಮದು ಡೀಲರ್ಗಳೆಲ್ಲ? ಎಲ್ಲೆಲ್ಲಿದ್ದಾರೆ? All district.
ಹಾಂ, ಬೆಲ್ಗಾಮ್ ಡಿಸ್ಟಿಕಲ್ಲಿ ಸಿಗುತ್ತೆ, ಹಾವೇರಿ ಡಿಸ್ಟಿಕ್ಕು, ಬಿಜಾಪುರ ಡಿಸ್ಟಿಕ್ಕು, ಆಮೇಲೆ ನಾರ್ತ್ ಕನ್ನಡನೇ, ಅಲ್ಲಿ ಆಲ್ಮೋಸ್ಟ್ ಒಂದು ಸಣ್ಣ ಸಣ್ಣ ಸಿಟೀಸ್. ಈಗ ಕಂಪ್ಯಾರಿಸನ್ ಮಾಡಿದ್ ನೀವು ಹೊಳಲು, ಗುತ್ಲ, ಕರ್ಜಗಿ, ಕನ್ವಳ್ಳಿ, ಈ ಕಡೆ ಎಲ್ಲ ಕಡೆನೂ ನಮ್ಮ ಎಕ್ಸಿಸ್ಟಿಂಗ್ ಶಿವಮೊಗ್ಗನಾಗೂ ಇದಾವೆ.
ಹಾಂ ಹಾಂ ಎಲ್ಲ ಬಂದಿರ್ರಿ. ಆ ಕಡೆ ಶಿವಮೊಗ್ಗ ಕಡೆ ಎಲ್ಲ ಅಲ್ಲೂ ಬಂದಿರಿ ಇಲ್ಲ?
ಶಿವಮೊಗ್ಗನಾಗ ಸೊರಬ ಮಾಡ್ತಾಯಿವಿ. ಒಂದೊಂದು 7-8 ಸಿಟೀಸ್ ಅದಾವೆ, ಸ್ಮಾಲ್ ಸ್ಮಾಲ್ ಸಿಟೀಸ್ ಸರ್.
ಬೆಂಗಳೂರು ಯಾವ ಬರ್ತೀರಿ?
ಬೆಂಗಳೂರಿಗೆ ಲಾಂಚ್ ಮಾಡ್ತಾ ಇದೀವಿ ಸರ್. ಆಲ್ಮೋಸ್ಟ್ ನೆಕ್ಸ್ಟ್ ಮಾರ್ಚಿಗೆ ನಾವು ಮಾಡ್ತಾ ಇದೀವಿ.
ಬರ್ತೀರಿ ಬೇಗ ಬರ್ತೀರ ಹಂಗಾರೆ?
ಅಲ್ಲೇ ಒಬ್ಬರು ಡಿಸ್ಟ್ರಿಬ್ಯೂಟರ್ದ ಅಪಾಯಿಂಟ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಈಗ ಪ್ರೊಸೆಸ್ ಹೆಂಗಿದೆ, ಪೇಪರ್ ರೆಡಿ ಆಗ್ತಾ ಇದ್ದಾವೆ.
ಹಾಂ ಹಾಂ ಬರ್ತಾ ಇದ್ದೀವಲ್ಲ.
ಆಲ್ಮೋಸ್ಟ್ ಮಾರ್ಚಲ್ಲೇ ಬರ್ತಾ ಇದೀವಿ ಸರ್. ಹಾಂ
ಸೊ ವೀಕ್ಷಕರೇ, ಉಳಿದಿದ ಮಾತು ಆಮೇಲೆ. ಫಸ್ಟ್ ಒಂದು ಕೆಲಸ ಮಾಡೋಣ, ಸರ್ ಜೊತೆ ಇಲ್ಲೆಲ್ಲ ಫುಲ್ ಸ್ಟಾಕ್ ತುಂಬಿಸಿಟ್ಬಿಟ್ಟಿದ್ದಾರೆ. ಯಾವ್ಯಾವ ವೆರೈಟಿ ಸಿಗುತ್ತೆ, ಎಷ್ಟೆಷ್ಟು ಲೀಟ್ರಲ್ಲಿ ಸಿಗುತ್ತೆ, ಯಾವ್ಯಾವ ಕ್ವಾಲಿಟಿ ಸಿಗುತ್ತೆ, ಪ್ರತಿಯೊಂದನ್ನು ಕೂಡ ನೋಡ್ಕೊಂಡ್ ಬಂದೋಣ. ಒಂದು ಟೂರ್ ಕೊಟ್ಬಿಡ್ತೀರಾ ನಮಗೆ?
ಹಾಂ ಡೆಫಿನೆಟ್ಲಿ ಸರ್.
ಬನ್ನಿ ಬನ್ನಿ ವೀಕ್ಷಕರೇ, ನೋಡ್ಕೊಂಡ್ ಬಂದ್ಬಿಡೋಣ. ಸರ್, ಇವಾಗ ಮೊದಲನೇದಾಗಿ ಮನೆ ಅಂತ ಬಂದಾಗ ಫಸ್ಟ್ ನಾವು ತೋರಿಸ್ಬೇಕಾಗಿರೋದು ಎಕ್ಸ್ಟರ್ನಲ್, ಹೊರಗಡೆ paint, ಪ್ರೈಮರ್ ಇರ್ಬೋದು, painting ಯಾವ್ದು ತರ ಇದು ಕ್ವಾಲಿಟಿ ಇದೆ
ಹೌದು. ಹ್ಞೂ ಸರ್, ಇದರಲ್ಲಿ ಪ್ರೈಮರ್ಸ್ ಬರ್ತಾವೆ ಸರ್ ನಮ್ಮ.
ಇದರಲ್ಲಿ?
ಹಾಂ, ಪ್ರೈಮರ್ಸ್.
ಮ್ಯಾಕ್ಸ್ ಪ್ಲಸ್ ಅಂತನಾ ಇದು?
ಹಾಂ, ಮ್ಯಾಕ್ಸ್ ಪ್ಲಸ್ ಅಂತ. ಇದು fully economy primer sir.
Economy 9, ಇದು ISO registered ಅಲ್ವಾ ಇದು?
ಹಾಂ, ಎಕಾನಮಿ. ಇದು ನಿಮ್ಮ ISO registered company.
ಹಾಂ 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 ಹಾಂ.
ಆಮೇಲೆ ಇದು ನೋಡಿ, ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡು ಕಡೆನೂ ಪ್ರೈಮರ್ ಮಾಡ್ಬೋದು, ಒಂದಲ್ಲೇನೋ ಎರಡು ಮಾಡ್ಬೋದು.
ಸೊ ಒಂದರಲ್ಲೇ ಎರಡು ಕಡೆ. ಹಾಂ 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 ಹಾಂ
ಆಮೇಲೆ ಇದು ನೋಡಿ ಸರ್, ಇದು ಬರೀ ಎಕ್ಸ್ಟೀರಿಯರ್ಸ್ ನಾನು ಕೊಡ್ತೀವಿ ಹೊರಗಡೆ ಇದ್ದಕ್ಕೆ. ಇದ್ರ ಮೇಲೆ ನೀವು ಯಾವ ಲಕ್ಸರಿಯಸ್ ಎಮಲ್ಸನ್ಸ್ನು ನೀವು ಹೊಡ್ಕೋಬೋದು.
ಹೊಡ್ಕೋಬೋದಾ?
ಹಾಂ, ಆಮ್ಯಾಗ ರೇಟ್ ಭಾಳ ಕಾಂಪಿಟೇಟಿವ್ ಇದೆ.
ಬೆಸ್ಟ್ ಪ್ರೈಸ್ ಆಯ್ತಾ?
ಹಾಂ, ಬೆಸ್ಟ್ ಪ್ರೈಸ್ ಇದೆ.
ಅಂದರೆ ಈಗ ಮಾರ್ಕೆಟಲ್ಲಿರೋ ಬ್ರ್ಯಾಂಡ್ಗಿಂತ ಎಷ್ಟು ಪರ್ಸೆಂಟೇಜ್ ಕಡಿಮೆ ಇದೆ ನಿಮ್ಮದು?
ಆಲ್ಮೋಸ್ಟ್ ಒಂದು 20% ಕಡಿಮೆ ಇದೆ ಸರ್.
ಕಡಿಮೆ ಐತೆ.
ಹಾಂ, 100% sir.
Okay okay okay. ಆಮೇಲೆ ನೆಕ್ಸ್ಟ್ ಇನ್ಯಾವ್ದಾಯ್ತು ತೋರಿಸಿ ಸರ್ ನಮಗೆ.
ಇದು ಒಂದು ಎಕ್ಸ್ಟೀರಿಯರ್ ಬರ್ತೈತಿ.
ಇದು ಎಕ್ಸ್ಟೀರಿಯರ್ ವಾಲ್ ಪ್ರೈಮರು.
ಹಾಂ, ಇದು ಎಕ್ಸ್ಟೀರಿಯರ್ಗೆ ಬರ್ತೈತಿ.
ಹಾಂ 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 ಹಾಂ.
ಆಮೇಲೆ
ಆಮೇಲೆ ಇದು ಇಂಟೀರಿಯರ್ ಎಮಲ್ಷನ್ನು, ಸ್ಮೂತ್ ಫಿನಿಶ್ ಅಂತಾನೆ ಇದು.
ಹಾಂ, ಎಮಲ್ಸನ್ ಸರ್ ಇದು. ಹಾಂ, ಇದು ಎಕಾನಮಿ ಎಮಲ್ಸನ್ ಬರ್ತೈತಿ.
ಹಾಂ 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 ಹಾಂ. ಇವೆಲ್ಲ ಎಷ್ಟು ಲೀಟ್ರದ್ದಲ್ಲ ಇವೆಲ್ಲ? 20 ಲೀಟರ್ ಸರ್ ಇದು?
ಇವೆಲ್ಲ 20 ಲೀಟರ್ಸ್ ಬರ್ತೈತಿ.
20 ಲೀಟ್ರ್ ಬರ್ತೈತೆ.
ಅದರಲ್ಲಿನ ಸಣ್ಣ ಪ್ಯಾಕಿಂಗ್ಸ್ ಎಲ್ಲ ಬರ್ತಾವೆ ಸರ್ ಇವು.
ಹಾಂ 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 ಹಾಂ.
ಇದು ನೋಡಿ ಸರ್, ಇದು ಒಂದೊಂದು ಹೇಳ್ತೀನಿ ಸರ್. ಇದು ನಿಮ್ಮದು ಸಿಲಿಕಾನ್ ಬೇಸ್ ಅಂತಂದು ಸರ್.
ತೋರಿಸಿ. ಹಾಂ ಹಾಂ.
ಇದ್ರ ಮೇಲೆ 10 ವರ್ಷ ವಾರಂಟಿ ಇದೆ.
10 ವರ್ಷ.
ಹಾಂ, ಈ ಪ್ರಾಡಕ್ಟ್ ಐತಲ್ಲ ಸರ್, ನೀವು ವುಡ್ ಮೇಲೆ ಹೊಡಿಬೋದು, ಮೆಟಲ್ ಮೇಲೆ ಹೊಡಿಬೋದು, ವಾಲ್ ಮೇಲೆ ಹೊಡಿಬೋದು, ಎಲ್ಲಿ ಬೇಕಲ್ಲೂ ಹೊಡಿಬೋದು.
ಹಾಂ ಹಾಂ ಹಾಂ. ಎಲ್ಲಿ ಬೇಕಾದ್ರೂ ಹೊಡಿಬೋದು. ಏನಿದೆ ಆ್ಯಕ್ಚುಲಿ first of all?
ಇದು water base enamel, high glossy enamel emulsion ಅಂತೀವಿ ಸರ್ ನಾವು. ಹಾಂ, Stretchable ಇರುತ್ತೆ ಇದು.
Emulsion ಅಂತ. Okay okay okay.
ಇದು ಬಂದು ಪಾಶ್ ಎಮಲ್ಸನ್ ಅಂತಂದು.
ಹಾಂ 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 ಹಾಂ
ಇದು ನಿಮ್ಗೆ 5 ವರ್ಷ ವಾರಂಟಿ. ಇದು ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡು ಕಡೆ ಎಮಲ್ಸನ್ ಹೊಡಿಬೋದು.
ಹಾಂ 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 ಹಾಂ
ಇದೆಲ್ಲ ನಿಮ್ಗೆ ರಿಚ್ ಶೀನ್ ಅಗ್ರಿ ಹೊಡೆದ್ರೆ ಫುಲ್ಲಿ ವಾಷಬಲ್ ಇರ್ತೈತಿ.
ಹಾಂ ಹಾಂ
ಆಮ್ಯಾಗ ನೋಡಿದ್ರೆ ಅಗ್ರಿ ಗ್ಲಾಸಿ ಇರ್ತೈತಿ ಸರ್, ಫುಲ್ ಗ್ಲಾಸಿ ಇದು ಎನಾಮಲ್ ಬಂದಂಗೆ ಬರ್ತೈತಿ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಯಾವ್ಯಾವ ಕ್ವಾಂಟಿಟಿಲಿ ಸಿಗ್ತಿತ್ತಿವೆಲ್ಲ ನಮಗೆ?
ಇವು ನಮಗೆಲ್ಲ 20, 10, 4 litres, 1 litre sir. ಇದು 1 ಲೀಟರ್ ಪ್ಯಾಕಿಂಗ್ ಇದು.
ಎಲ್ಲ ಎಲ್ಲ ಆಪ್ಷನ್ ಇದೆ.
ಹಾಂ, ಎಲ್ಲ ಆಪ್ಷನ್ ಎಲ್ಲಾದ್ರ ಎಲ್ಲ ಪ್ಯಾಕಿಂಗಲ್ಲೂ ಅಲ್ಲಿ ಸಿಗುತ್ತೆ.
ಮತ್ತು ನೆಕ್ಸ್ಟು.
ನೆಕ್ಸ್ಟ್ ಇದು ಈಗೆಲ್ಲ ಸೀಲಿಂಗಿಗೆ ವೈಟ್ ಮಾಡ್ತಾರೆ.
ಹೌದು.
ಸೀಲಿಂಗಿಗೆ ಅದು ಟ್ಯೂಬ್ ಹಾಕ್ಕೊಂಡು ವೈಟ್ನೆಸ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಮಾಡ್ತಾರಲ್ಲ ಸರ್, ಇದು ರೆಡಿ ಇದೆ.
ಹಾಂ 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 ಹಾಂ. ಹೌದು. ಹಾಂ ಹಾಂ.
ರೆಡಿ ಅಂತಂದ್ರೆ ನಿಮ್ಗೆ ಎಲ್ಲವೂ ರೆಡಿ ಮಿಕ್ಸ್ ಇರ್ತೈತಿ. ನೀವು ಡೈರೆಕ್ಟ್ ಸೀಲಿಂಗ್ ಹೊಡೆದ್ರೆ ಫುಲ್ ವೈಟ್ನೆಸ್ ಜಾಸ್ತಿ ಇರುತ್ತೆ ಸರ್.
ಸೀಲಿಂಗೋಸ್ಕರ. ಹಾಂ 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 ಹಾಂ.
ಇದು ನಿಮ್ಗೆಲ್ಲ ಪ್ಯಾಕಿಂಗಲ್ಲಿ ಸಿಗುತ್ತೆ. 20 20 10 4 1ರಲ್ಲಿ ಸಿಗುತ್ತೆ.
Okay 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 okay. Next sir, ಹಾಗೆ
ಇದು ಇಂಟೀರಿಯರಲ್ಲಿ ಒಂದು ಸ್ವಲ್ಪ ಎಕಾನಮಿನಾಗ ಒಂದು ಸ್ವಲ್ಪ ಹೈಯರ್ ರೇಂಜ್ ಸರ್. ಹಾಂ, ಸಫೈರ್ ಅಂತ ಇದು ಸಫೈರ್ ಶೈನ್ ಅಂತ.
ಸಫೈರ್ ಅಂತ. ಹಾಂ ಹಾಂ.
ಇದು ಒಂದು ಸ್ವಲ್ಪ ಶೈನಿಂಗ್, ಒಂದು ಸ್ವಲ್ಪ ಲೈಟಾಗಿ ಶೈನಿಂಗ್ ಇರ್ತೈತಿ.
ಶೈನ್. ಹ್ಞೂ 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 ಹ್ಞೂ
ಇದು ನಿಮ್ಮ ನೀವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿ ಬರ್ತೈತಿ ಪ್ರಾಡಕ್ಟ್ ಸರ್.
ಹ್ಞೂ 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 ಹ್ಞೂ.
ಇದು ಆಮ್ಯಾಗ ವುಡ್ ಕೋಟಿಂಗ್ ಎಲ್ಲ ಇದು ವಾಟರ್ ಬೇಸ್ ಸರ್. ಸರ್ ಇದು ಬರೀ ವುಡ್ಡಿಗೆ ಹೊಡ್ಯಾಕ ಸರ್, ವುಡ್ಡಿಗೆ ಮಾತ್ರ.
ಹ್ಞೂ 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 ವುಡ್ಡಿಗೆ ಮಾತ್ರ. ಹ್ಞೂ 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 ಹ್ಞೂ
ಆಮ್ಯಾಗ ಇದು ಸಿಲಿಕಾನು ಅಂತಂದು ಸರ್.
ಸಿಲ್ಕಾನು.
ಹಾಂ, ಸಿಲಿಕಾನು ಅಂತದ್ದು ಇದು ಎನಾಮಲ್ ಬರುತ್ತೆ, ಎಲ್ಲ ಎನಾಮಲ್ಸ್ ಬರ್ತಾವಲ್ಲ ಸರ್, ಆಯಿಲ್ paint ಪ್ಲಸ್ ಇದು ಫ್ಲೋರೋಕೋಟ್ ರೆಡ್ ಫ್ಲೋರಿಂಗ್ ಹೊಡ್ಯಾಕ ಸರ್.
ಹೌದು ಹೌದು ಹೌದು. ಹಾಂ ಹಾಂ
ಇದು ಸಾಲ್ವೆಂಟ್ ಬೇಸ್ ಬರುತ್ತೆ.
ಹಾಂ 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 ಹಾಂ. ಆಮೇಲೆ ಇನ್ನೇನೈತ್ರಿ?
ಇದು ನಿಮ್ಮದು ಹೊರಗಡೆ ಸರ್, ಎಕ್ಸ್ಟೀರಿಯರ್ದು ಇದು ಹೈಪೆಕ್ಸ್ ಅಂತಂದು.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇದು ನಿಮಗೆ 5 ವರ್ಷ ವಾರಂಟಿ ಕೊಡ್ತೀವಿ. ಇದ್ರಾಗ ನಿಮ್ಗೆ ಏನೂ ಅಲ್ಲಿ ವಾಟರ್ ಪ್ರೂಫಿಂಗು ಕವರ್ ಆಗುತ್ತೆ ಸರ್. ಏನಾದ್ರು ಜಾಸ್ತಿ ಮಳೆ ಆದರೆ ಫಂಗಸ್ ಗಿಂಗಸ್ ಕ್ರಿಯೇಟ್ ಆಗೋದು ಅದೇನೂ ಆಗಲ್ಲ ಸರ್ ಇದ್ರ ಮೇಲೆ.
ಓಕೆ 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 ಓಕೆ.
ಇದು 5 ವರ್ಷ ನೀವು ಆ್ಯಸ್ it ಈಸೇ ಇರ್ತೈತಿ paint.
5 ವರ್ಷ.
ಶೀನಿಂಗ್, ಹಾಂ, ಶೀನ್ ಗೀನ್ ಲೆವೆಲ್ ಲೆವೆಲ್ ಎಲ್ಲ ಹಾಗೆ ಇರ್ತೈತಿ, ಏನೂ ಚೇಂಜಸ್ ಆಗಲ್ಲ ಸರ್.
ಹಾಂ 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 ಹಾಂ.
ಆಮ್ಯಾಗ ಫೇಡಿಂಗ್ ಆಗೋದು ಆ ಚಾನ್ಸಸ್ ಏನೂ ಇರಲ್ಲ ಸರ್ ಈ ಪ್ರಾಡಕ್ಟಲ್ಲಿ.
ಏನೂ ಬರೋದಿಲ್ಲ.
ಹಾಂ ಸರ್.
Okay okay okay. ಈ ಕಡೆ ಇನ್ನೂ ಯಾವ್ದಾವ್ದು ಐತ್ರಿ ತೋರಿಸ್ರಿ.
ಸರ್ ಇದು ವಾಟರ್ ಬೇಸ್ ಫ್ಲೋರೋಕೋಟ್ ಅಂತ. ಇದು ಎಲ್ಲ ನಮ್ಗೆ ಏನು ನೋಡ್ತಾರೆ ಕಾರ್ ಶೋರೂಮ್ ಗಿರೂಮ್ಗೆಲ್ಲ ಆ್ಯಂಟಿ ಸ್ಕಿಡ್ ಅಂತ ಮಾಡ್ತಾರಲ್ಲ ಆ ಪ್ರಾಡಕ್ಟ್ ಸರ್.
ಹಾಂ ಹಾಂ. ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಇದ್ರಾಗ ಏಳೆಂಟು ಶೇಡ್ಸ್ ಸಿಗುತ್ತೆ ನಿಮಗೆ.
ಹಾಂ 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 ಹಾಂ
ಇದ್ರಾಗ ರೆಡ್ಡು, ಗ್ರೇ, ಎಲ್ಲೋ ಗಿಲ್ಲೋ ಎಲ್ಲ ಸಿಗ್ತೈತಿ.
ಹಾಂ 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 ಹಾಂ.
ಇದು ನಿಮ್ಗೆ ಇದು ಪ್ಯಾಕಿಂಗ್ಸು ಎಲ್ಲ 20 ಲೀಟರ್ಸಿಂದ ಹಿಡಿದು ಎಲ್ಲ ಪ್ರಾಡಕ್ಟಲ್ಲಿ ಸಿಗುತ್ತೆ.
ಸೊ ಇದು ಪಾರ್ಕಿಂಗ್ ಹೊಡಿಬೋದಾ ಸರ್ ಇದು?
ಇದು ನೀವು ಹಾಂ ಪಾರ್ಕಿಂಗ್ ಹೊಡಿಬೋದು. ಅದೇ ಪಾರ್ಕಿಂಗ್ ಸಂಬಂಧ ಇದು ಇಲ್ಲಿದೆ ನೋಡಿ sir, water base PU for ಪೇವರ್ಸ್ಗೆ ಹೊಡಿತು.
floor ಅಂತಲೇ ಬರ್ಕೊಂಡೈತೆ. ಹಾಂ, correct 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 sir.
ಹಾಂ ಸರ್.
Next sir ಅವ್ರಿಗೆ.
ಆಮ್ಯಾಗ ಇದು ಗೋಲ್ಡ್ paint ಅಂತ ಸರ್.
ಹಾಂ ಹಾಂ.
ಗೋಲ್ಡ್ ಅಂದ್ರೆ ನೀವು ಈಗ ಇದು ಟೆಂಪಲ್ಗೆಲ್ಲ ನೀವು ಗೋಪುರಕ್ಕೆ ಗಿಪುರಕ್ಕೆ ಹೊಡಿತಾರಲ್ಲ ಆ ಪ್ರಾಡಕ್ಟ್ ಸರ್ ಇದು.
ಗೋಪುರಕ್ಕೆಲ್ಲ ಹೊಡಿತಾರಲ್ಲ, ಹೌದು ಹೌದು. ಹಾಂ ಹಾಂ.
ಇದನ್ನು ಹೊಡೆದ್ರೆ ನಿಮ್ಗೆ 7ರಿಂದ 8 ವರ್ಷ ಮಟ್ಟ ನಿಮ್ಗೆ ಏನೂ ಫೇಡಿಂಗ್ ಆಗಂಗಿಲ್ಲ ಸರ್. ಲೈಟಾಗಿ ಫೇಡಿಂಗ್ ಹಾಕೊಂತಕ್ಕೆ ಬಿಸಿಲಿಗೆ ಆ ಪ್ರಾಡಕ್ಟ್ ಸರ್ ಇದು.
8 ವರ್ಷ.
ಹಾಂ, 7-8 ವರ್ಷ ಮಟ್ಟನೂ ಗ್ಯಾರಂಟಿ ಬರುತ್ತೆ ಸರ್.
ಹಾಂ.
ಕಲರ್ ಗಿಲ್ಲರ್ ಹೋಗೋದು ಒಮ್ಮೆಕ್ಲೆ ಆಗಲ್ಲ ಸರ್. ಈ ಪ್ರಾಡಕ್ಟ್ ಭಾಳ ಚೆನ್ನಾಗಿದೆ ಇದು.
ಹ್ಞೂ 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 ಹ್ಞೂ. Okay okay okay. Next sir ಹಾಗೆ.
ಇದು ಎಕಾನಮಿ ಎಕ್ಸ್ಟೀರಿಯರ್ ಎಮಲ್ಸನ್ ಸರ್ ಇದು.
ಹಾಂ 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 ಹಾಂ.
ಹಾಂ, ಇದರಲ್ಲಿ ನಿಮಗೆಲ್ಲ ರೆಡಿ ಶೇಡ್ಸ್ ಸಿಗುತ್ತೆ.
ಹ್ಞೂ ಹ್ಞೂ. ಸ್ವಲ್ಪ ಹಂಗೆ ಸ್ವಲ್ಪ ತೋರಿಸ್ಬಿಡ್ರಿ ನಿಮ್ಮ ಸ್ಟಾಕ್ ಎಲ್ಲ ಯಾವ ರೀತಿ ಇರ್ತೈತಿ ಎಲ್ಲ ಸ್ವಲ್ಪ. ಇವೆಲ್ಲ ಏನೆಲ್ಲ 20 ಲೀಟ್ರ್ ಇದು ಮಾಡಿರೋದಲ್ರಿ?
ಇವೆಲ್ಲ ಪ್ಯಾಕಿಂಗ್ ಬಂದು 20 ಲೀಟರ್ ಸರ್ ಇವು.
ಹಾಂ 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 ಹಾಂ.
ಇದ್ರಾಗ ಪ್ರೈಮರ್ಸು, ಎಮಲ್ಸನ್ನು ಆ್ಯಕ್ಚುಲಿ ಒಂದು ಸ್ವಲ್ಪ ಇನ್ನೂ ಮೆಟಲ್ ಬರಬೇಕಿದೆ, ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ನಾವು ಆ್ಯಕ್ಚುಲಿ.
ಸರಿ. ಹಾಂ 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 ಹಾಂ. ಇವೆಲ್ಲ ಇದಾಯಿತು.
ಹಾಂ,
ಆಮೇಲೆ ಈ ಕಡೆ ಸರ್ ಎಲ್ಲ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಇಟ್ಟಿದ್ದಾರಲ್ಲ, ಇವೆಲ್ಲ ಏನು ಸರ್ ಇದು?
ಇವೆಲ್ಲ ನಿಮಗೆ ಇವು 1 ಲೀಟರ್ಸ್ ಪ್ಯಾಕಿಂಗ್ಸ್ ಎಲ್ಲ ಸರ್.
ಹಾಂ, 1 ಲೀಟ್ರ್ ಪ್ಯಾಕಿಂಗ್ಗಳು.
ಹಾಂ, 1 ಲೀಟರ್ಸ್ ಪ್ಯಾಕಿಂಗ್ಸ್ ಎಲ್ಲ ಬರುತ್ತೆ.
ಹಾಂ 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 ಹಾಂ. ಸೊ ನೋಡಿ ವೀಕ್ಷಕರೇ, ಸೊ ಎಲ್ಲ ಫುಲ್ ಸ್ಟಾಕ್ ತುಂಬಿಸಿ ತುಂಬಿಸಿ ಇಟ್ಬಿಟ್ರಿ ಅಲ್ಲ. ಓಕೆ, ಸೊ ನೋಡಿ.
ಇದು ನಮ್ಮದು ರೆಡಿ ವಾಲ್ ಪಟ್ಟಿ ಸರ್. ಈಗ ಪೌಡರ್ ಪಟ್ಟಿ ಬರ್ತೈತಲ್ಲ, ಅದು ಈಗ ಪೇಸ್ಟ್ ಬಂದಿದೆ ನಮ್ಮದು.
ಹೌದು. ಓ, ಪುಟ್ಟಿನೂ ಐತೆ ನಿಮ್ಮ ಹತ್ರ?
ಪೇಸ್ಟೂ ಸಿಗುತ್ತೆ. ಹಾಂ, ಇದು ಅಂದರೆ ಹೊಸ ಗೋಡಿಗೆ ಫಸ್ಟಿಗೆ ಲಾಂಬಿ ಮಾಡ್ತಾರಲ್ಲ ಆ ಟೈಪ್ ಇದು ಪಟ್ಟಿ ಬರ್ತೈತೆ ಸರ್.
ಹಾಂ ಹಾಂ, ಗೊತ್ತಾಯ್ತು ಸರ್ ಪಟ್ಟಿ.
ಹಾಂ ಸರ್.
ಹಾಂ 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 ಹಾಂ.
ಹಾಂ, ಇದು 25 kgಯಲ್ಲಿ ಬರುತ್ತೆ, 20 kgಯಲ್ಲಿನೂ ಬರುತ್ತೆ ಸರ್ ಇದು.
ಎರಡು ಆಪ್ಷನ್ ಇದೆ.
ಹಾಂ
ಓಕೆ ಓಕೆ ಓಕೆ. ಇವೆಲ್ಲ ಒಂದೊಂದು ಲೀಟ್ರದಲ್ವ ಸರ್ ಇದು?
ಹಾಂ ಸರ್. ಇವೆಲ್ಲ ನಿಮ್ಗೆ ಇವೆಲ್ಲ ನೀವು ಹೊರಗಡೆ ತೋರಿಸಿದ್ನಲ್ಲ ಸರ್, 4 ಲೀಟ್ರ್ 5 ಲೀಟ್ರಲ್ಲಿ, 4 ಲೀಟ್ರಲ್ಲಿ 1 ಲೀಟ್ರಲ್ಲಿ ಸಿಗುತ್ತೆ.
ಹಾಂ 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 ಹಾಂ
ಆಮ್ಯಾಗ ನಮ್ದು ಇನ್ನೊಂದು ಪ್ರಾಡಕ್ಟ್ ಇದೆ ಡಿಸ್ಟಂಪರ್ಸು. ಈಗ ಫುಲ್ಲಿ ರೂರಲ್ ಏರಿಯಾನಾಗೆಲ್ಲ ನಿಮ್ಗೆ ಎಮಲ್ಸನ್ ಹಚ್ಚೋದು ಇದು ಇರಲ್ಲ ಸರ್ ಅವ್ರಿಗೆ ನಾವೆಲ್ಲ ಡಿಸ್ಟಂಪರ್ಸ್ ಎಲ್ಲ ಇದು ಮಾಡ್ತೀವಿ.
ಹಾಂ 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 ಹಾಂ. ಹೌದು ಹೌದು ಹೌದು. ಡಿಸ್ಟಂಪರ್ಸ್ ಕೊಡ್ತೀರಿ?
ಹಾಂ, ಡಿಸ್ಟಂಪರ್ ಫುಲ್ ರೂರಲ್ ಏರಿಯಾನಾಗ ಡಿಸ್ಟಂಪರ್ ಅಂತ ಯೂಸ್ ಮಾಡ್ತಾರೆ.
ಹೌದು ಸರ್, ಹೌದು ಹೌದು.
ಪಾಕೆಟ್ ಡಿಸ್ಟಂಪರ್ ಯೂಸ್ ಮಾಡ್ತಾರೆ, ಒಬ್ಬರು ಟಿನ್ ಯೂಸ್ ಮಾಡ್ತಾರೆ.
ಹಾಂ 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 ಹಾಂ
ನಮಗಿದು ಪಾಕೆಟ್ ಡಿಸ್ಟಂಪರ್ ರೇಟಲ್ಲಿನ ನಿಮ್ಗೆ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಸಿಗೋದಂತ ಸಿಗುತ್ತೆ ಸರ್.
ಡಿಸ್ಟಂಪರಲ್ಲಿ ಒಳ್ಳೆ ರೇಟು.
ಹಾಂ, ಒಳ್ಳೆ ರೇಟ್ ಸರ್.
ಹಾಂ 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 ಹಾಂ
ರೇಟಲ್ಲಿ ಒಂದು ಚೀಪ್ ಇದೆ, ಕ್ವಾಲಿಟಿ ಭಾಳ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಒಂದು 20-25 ಶೇಡ್ಸ್ ಸಿಗುತ್ತೆ.
25 ಶೇಡ್ಸ್ ಇದೆಯಾ?
ಹಾಂ, ಅದರಲ್ಲಿ ನಿಮ್ಗೆ ಡಾರ್ಕ್ ಶೇಡ್ಸ್ ಇರ್ಬೋದು, ಲೈಟ್ ಶೇಡ್ಸ್ ಇರ್ಬೋದು.
ಹಾಂ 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 ಹಾಂ
ಈಗೆಲ್ಲ ಹಳ್ಳಿಯಲ್ಲೆಲ್ಲ ಬಾರ್ಡರ್ಸ್ಗೆಲ್ಲ ಹೊಡಿತಾರಲ್ಲ, ಅದನ್ನು ನೀವು ಇದ್ರಾಗ ಸಿಗುತ್ತೆ ಸರ್.
ಹಾಂ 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 ಇದ್ರಲ್ಲಿ ಮಾಡ್ಕೋಬಹುದು.
ಹಾಂ, ಮಾಡ್ಕೊ.
ಆಮೇಲೆ ಅದೇನು ಸರ್ ಅದು ಆ ಕಡೆದು?
ಇದು ಡಿಸ್ಟೆಂಪರ್ ಸರ್.
ಹಾಂ ಹಾಂ
ಇದು ಡಿಸ್ಟೆಂಪರ್ ಇದಕ್ಕಿಂತ ಕಡಿಮೆ ರೇಟಿಂದು.
ಇದಕ್ಕಿಂತ ಕಮ್ಮಿ ರೇಟಿಂದ ಇದು?
ಹಾಂ, ಕಡಿಮೆ ರೇಟಿಂದು. ನೀವು ಆಲ್ಮೋಸ್ಟ್ ಇದು ಪ್ಯಾಕೆಟ್ ಡಿಸ್ಟೆಂಪರ್ ರೇಂಜಲ್ಲಿ ಇದೆ, ದೃಷ್ಟಿಯಿಂದ ಇದನ್ನು ಮಾಡಿದ್ದೀವಿ ಸರ್.
ಕ್ವಾಲಿಟಿ ಚೆನ್ನಾಗಿರುತ್ತೆ ನಮಗೆ.
ಹಾಂ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಓಕೆ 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 ಇಲ್ಲೆಲ್ಲ ಏನು ಸ್ಟಾಕ್ ಇಟ್ಟರೆ ಸರ್ ಇಲ್ಲೆಲ್ಲ?
ಇಲ್ಲೆಲ್ಲ ಪ್ರೈಮರ್ಸು ಎಮಲ್ಸನ್ಸ್ ಇಡ್ತಿದ್ವಿ ಸರ್.
ಹಾಂ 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 ಕಂಪ್ಲೀಟಾಗಿ ಇವೆಲ್ಲ ಸ್ಟಾಕ್ಸ್ ಅಲ್ವಾ ಸರ್ ಇದು?
ಹಾಂ, ಕಂಪ್ಲೀಟ್. ಹಾಂ, ಸ್ಟಾಕ್ಸ್ ಮಾಡಿದ್ದೀವಿ ಸರ್. ಇವೆಲ್ಲ ಇವು ಇಂಟೀರಿಯರ್ಸು, ಎಕ್ಸ್ಟೀರಿಯರ್ಸು, ಇವು ಡಿಸ್ಟಂಪರ್ಸ್ ಇಟ್ಕೊಂಡಿದ್ವಿ.
ಇವೆಲ್ಲವೂ ಕೂಡ. ಹಾಂ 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 ವಾಷಬಲ್ ಡಿಸ್ಟಂಬರ್ಸ್ ಇದು ನೀವು ಯಾವಾಗ ಹೇಳಿದ್ರಲ್ಲ ಸರ್, ಇದು ವಾಷಬಲ್ಲ ಸರ್ ಇದು?
ಹಾಂ ಹಾಂ ಓಕೆ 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 ಸರ್. ಹಾಂ, ವಾಷಬಲ್ ಎಲ್ಲ ಇದು ಇದ್ರ ಮೇಲೆ ವರ್ಡಿಂಗ್ ಇರ್ತೈತೆ ಸರ್.
ಹಾಂ ಹಾಂ
ವಾಷಬಲ್, ಎಕಲಿಕ್ ವಾಷಬಲ್.
ಅದೇ ನೋಡಿದೆ ಸರ್ ನಾನು ಇಲ್ಲಿ ವಾಷಬಲ್ ಅಂತ ಬರ್ಕೊಂಡೈತಲ್ಲ ಇಲ್ಲಿ.
ಹಾಂ, ಎಕಲಿಕ್ ಬರುತ್ತೆ ಇದರಲ್ಲಿ.
ಹಾಂ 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 ಹಾಂ
ಆಮ್ಯಾಗ ಇದು ಒಂದು ಇನ್ನೊಂದು ಪ್ರಾಡಕ್ಟ್ ಇದೆ ನಮ್ಮದು, ಲಸ್ಟರ್ ಅಂತಂದು,
ಹಾಂ ಹಾಂ ವಾಟರ್ ಬೇಸ್ಡ್ ಲಸ್ಟರ್. ಏನು ಸರ್ ಲಸ್ಟರ್ ಅಂತಂತಂದರೆ?
ವಾಟರ್ ಬಸ್ ಲಸ್ಟರ್.
ಹಾಂ ಹಾಂ
ಅಂತಂದರೆ ನಿಮಗೆ ಇದು ನಿಮ್ಗೆ ಫಿನ್ಸಿಂಗ್ ನಿಮ್ದು ಇವು ದಾನ ದಾನ ಅಂದ್ರೆ ದಾನ ಫಿನಿಶ್ ಅಂತ ಬರ್ತೈತೆ ಸರ್. ಆ ಟೈಪ್ ಫಿನ್ಸಿಂಗ್ ಬರ್ತೈತಿ.
ಹೌದು ಹೌದು ಹೌದು, ಕಾಳು ಕಾಳು ಬರಬೇಕು.
ಹಾಂ, ಕಾಳು ಕಾಳು ಟೈಪ್. ಅದು ರೋಲಿಂಗ್ ಮಾಡಿದಾಗ ಅದ್ರ ಪ್ರಾಡಕ್ಟ್ ನಿಮ್ಗೆ ಅದು ಫಿನ್ಸಿಂಗ್ ಗೊತ್ತಾಕೈತೆ ಸರ್, ಲಸ್ಟರ್ ಅಂತಂದು.
ಹಾಂ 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 ಹಾಂ
ಇದು ಪ್ರಾಡಕ್ಟ್ ಭಾಳ ಚೆನ್ನಾಗಿದೆ, ನಮ್ಮ ಕಡೆ ಹೈಯೆಸ್ಟ್ ಮೂವ್ಮೆಂಟ್ ಇದೆ ಸರ್.
ಮೂವಿಂಗ ಸರ್ ಇದು?
ಹೌದು ಹೌದು ಸರ್.
ಎಷ್ಟೆಷ್ಟು ಲೀಟ್ರಲ್ಲಿ ಸಿಗುತ್ತೆ ಸರ್ ನಮಗಿದು?
ಇದು ನಿಮ್ಗೆ 20 10 4 1.
ಹಾಂ 20 10 4 1 ಎಲ್ಲ ಆಪ್ಷನು ಐತೆ ನಿಮ್ಗೆ.
ಹಾಂ ಸರ್, ಎಲ್ಲ.
ನಾವು ರೀಸೇಲ್ ಮಾಡಬೇಕು ಅಂತಂತಂದರೆ ಅವ್ರಿಗೆಲ್ಲ ಬೆಸ್ಟ್ ಪ್ರೈಸ್ ಹಾಕ್ಕೊಡ್ತಾರೆ ಸರ್ ನೀವು?
ಡೆಫಿನೆಟ್ಲಿ ಸರ್.
ಒಳ್ಳೆ ಮಾರ್ಜಿನ್ ಕೊಡ್ತೀರಾ?
ಅವ್ರಿಗೆಲ್ಲ ಏನಿದೆ ಸರ್, ಡಿಸ್ಕೌಂಟ್ ಇರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ನೀವು ಟರ್ನ್ ಓವರ್ ಮಾಡ್ದಂಗೆ ಅದ್ರ ಮೇಲೆ ನಾವು ಸ್ಕೀಮ್ಸ್ ಇಟ್ಟಿರ್ತೀವಿ. ನಿಮ್ಗೆ ಟೂರ್ ಸ್ಕೀಮ್ ಇರುತ್ತೆ, tour scheme, domestic international tour scheme ಇರುತ್ತೆ.
ಹಾಂ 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 ಹಾಂ
ಆಮೇಲೆ ವೆಹಿಕಲ್ ಸ್ಕೀಮ್ ಇರುತ್ತೆ, 2 ವೀಲರಿಂದ 4 ವೀಲರ್ ಮಟನೂ ಇರುತ್ತೆ. ಈ ಇನೋವಾ ಮಟನೂ ನಾವು ಕೊಟ್ಟಿದ್ದೀವಿ ಸರ್ ಡೀಲರ್ಸಿಗೆ.
ನಾವು ಎಷ್ಟು ಸೇಲ್ಸ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ.
ಹಾಂ, ಟಾರ್ಗೆಟ್ ಸರ್, ಡೀಲರ್ಗೆ ಇಷ್ಟು ಟಾರ್ಗೆಟ್ ವೇಟ್ ಮಾಡಿ, ಈ ವರ್ಷ ಇಷ್ಟು ಪ್ರಾಡಕ್ಟು, ಈ ಪ್ರಾಡಕ್ಟು ಇಷ್ಟು ಇಷ್ಟಿಷ್ಟು ಪ್ರಾಡಕ್ಟು ಇಷ್ಟು ಇಷ್ಟು 1 ಕೋಟಿ ಮಾಡಿ, 2 ಕೋಟಿ ಮಾಡಿದರೆ, 50 ಲಕ್ಷ ಮಾಡಿದರೆ, 10 ಲಕ್ಷ ಮಾಡಿದರೆ, 5 ಲಕ್ಷ ಮಾಡಿದರೂ ಒಂದು ಏನಾರ ಗಿಫ್ಟ್ ಅಂತ ಕೊಡ್ತೀವಿ ಅಂದ್ರೆ.
ಹಾಂ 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 ಹಾಂ
ಹಾಂ, ಗಿಫ್ಟ್ ಅಂತ ಇದ್ದೇ ಇರ್ತೈತೆ ಸರ್.
ಗಿಫ್ಟ್ ಅಂತೂ ಇದ್ದೇ ಇರುತ್ತೆ. ಹಾಂ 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 ಆಮೇಲೆ ಈಗ ನಿಮ್ಮ ಹತ್ರ ಪರ್ಚೇಸ್ ಮಾಡಬೇಕು ಅಂತಂತಂದರೆ ಮಿನಿಮಮ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ?
ಹಾಂ, ಅದು ಸರ್ ಹಾಗೇನು ಇನ್ವೆಸ್ಟ್ಮೆಂಟ್ ಮಾಡೋದು ನೆಸೆಸಿಟಿ ಇಲ್ಲ ಸರ್. ನೀವು ಒಂದು ಬಕೆಟಿಂದನೂ ನಾವು ಚಲೋ ಮಾಡ್ತೀವಿ ಸರ್. ಹಾಂ, ಕಳಿಸ್ಕೊಡ್ತೀವಿ ಸರ್, ಅದೇನಿಲ್ಲ.
ಕಳಿಸ್ಕೊಡ್ತೀರ ನೀವು? ಹಾಂ ಹಾಂ
ಯಾಕಂದರೆ ಮಾರ್ಕೆಟ್ ಇಷ್ಟು ಕಾಂಪಿಟೇಷನ್ ಇದೆ ಅಲ್ಲ, ಎಲ್ಲಾರ್ದು ಬಕೆಟ್ ಇಟ್ಕೊಂಡು ಮಾರೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಾವು 2 ಬಕೆಟ್ ನಮ್ದು ಫಸ್ಟ್ ಕ್ವಾಲಿಟಿ ಚೆಕ್ ಮಾಡಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ರಿಪೀಟ್ ಈಗ ಒಂದು ಬಕೆಟ್ ತೊಗೊಂಡು ನಮ್ಮ ಕಡೆ 50-100 ಬಕೆಟ್ ತೊಗೊಂಡು ಕೆಪಾಸಿಟಿ ಬಂದಿದೆ ಸರ್.
ಹ್ಞೂ
ಸಣ್ಣ ಸಣ್ಣ ರೂರಲ್ ಏರಿಯಾನಾಗ ಸಹಿತ ನಮ್ದು ಅಷ್ಟು ಪ್ರಾಡಕ್ಟ್ ಮೂವ್ಮೆಂಟ್ ಇದೆ ಸರ್.
ಒಳ್ಳೆ ಹೇಳಿದ್ರಿ ಸರ್. ಸರ್ ಆಮೇಲೆ ಯಾರಾದರೂ ಹೊಸದಾಗಿ ನಾವು ಇವಾಗ ಬೆಂಗಳೂರಲ್ಲಿ ಹೊಸ ಡೀಲರ್ಶಿಪ್ ಸ್ಟಾರ್ಟ್ ಮಾಡ್ತೀವಿ, ನಾವು ಶಿವಮೊಗ್ಗದಲ್ಲಿ ಇನ್ನೊಂದು ಡೀಲರ್ಶಿಪ್ ತೊಗೊಂತೀವಿ, ಡೀಲರ್ಶಿಪ್ ಕೊಡ್ತೀರಾ ಸರ್ ನೀವು?
ಹಾಂ ಸರ್. ಹಾಂ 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 ಸರ್. ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ಓಪನ್ ಆಗಿ ಕೊಡ್ತೀವಿ ಸರ್.
ಓಪನ್ ಐತಾ ಡೀಲರ್ಶಿಪ್?
ಬರ್ತೀವಿ.
ಹಾಂ ಹಾಂ
ನಿಮ್ಮದೆಲ್ಲ ನಿಮ್ದು KYC ಇದೆ ನಮ್ಮದು, Aadhaar card, PAN card plus GST ಇದು GST copy ನಮ್ಗೆ ಪ್ರೊವೈಡ್ ಮಾಡಿದರೆ ಒಂದು ದಿನದಲ್ಲಿ ಇಲ್ಲಿ ಅಕೌಂಟ್ ಓಪನ್ ಆಗುತ್ತೆ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಒಂದು ಸೆಕ್ಯೂರಿಟಿ ಚೆಕ್ ಅಂತ ತೊಗೊತೀವಿ, ಯಾಕಂದ್ರೆ ನಾಳೆ ಏನೋ ಮಿಸ್ಪ್ಲೇಸ್ ಆಗಬಾರ್ದು ಅಂತಂದು.
ಹ್ಞೂ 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 ಹ್ಞೂ
ಇಟ್ಕೊಂಡು ಆಮೇಲೆ ನಾವು ಒಂದು ಬಕೆಟಿಂದ ನಿಮ್ಗೆ ನೀವು ಅವತ್ತಿಂದ ಒಂದು 100 ಬಕೆಟ್ ಕೊಟ್ಟರು ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಕ್ವಾಲಿಟಿ ಚೆಕ್ ಮಾಡೋ ಸಂಬಂಧ ಒಂದು ಬಕೆಟ್ ಬೇಕು ಸರ್ ನನಗೆ ನಿಮ್ಮ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಡೀಲರ್ಶಿಪ್ ತೊಗೊತೀನಿ ಅಂದರು ಅದಕ್ಕೂ ರೆಡಿ ಇದೀವಿ ಸರ್.
ಅದಕ್ಕೂ ರೆಡಿ ಐತೆ.
ಹಾಂ ಹಾಂ ಸರ್.
ಓಕೆ, ಹಾಗಾದ್ರೆ ಯಾರಾದರೂ ನಿಮ್ಮನ್ನ ಭೇಟಿ ಆಗಬೇಕು ಅಂದ್ರೆ ಎಲ್ಲಿ ಬರ್ಬೇಕಾಗತ್ತೆ?
ಸರ್ ಏನಿಲ್ಲ, ನಮ್ಮ ನಂಬರ್ ನಿಮ್ಗೆ ನಮ್ಮದು ಸೇಲ್ಸ್ ಟೀಮಿನ ನಂಬರ್ ಇದೆ.
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ ಸರ್.
ಹಾಂ, ಸ್ಕ್ರೀನ್ ಮೇಲೆ.
ಆಮೇಲೆ ಇಲ್ಲಿನ ಅಡ್ರೆಸ್ ಹೇಳಿ sir, Hubli address.
Hubli address ಬಂದು ಇದು ಇಂಡಸ್ಟ್ರಿ ಏರಿಯಾ ಸೆಕೆಂಡ್ ಗೇಟ್ 4th ಕ್ರಾಸಲ್ಲಿ ಇದೆ ನಮ್ಮದು.
ಹಾಂ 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 ಹಾಂ
ಇದು ಫಾರ್ ಇದಕ್ಕೆ ನಿಮ್ದು ಓರಸಿಸ್ ಮಾಲ್ ಎದುರುಗಡೆ ಲೀಲಾವತಿ ಪ್ಯಾಲೇಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಲೀಲಾವತಿ ಪ್ಯಾಲೇಸ್ ಕೆಳಗಡೆ ಬಂದರೆ 4th ಕ್ರಾಸಲ್ಲಿ ಬ್ಲಿಸ್ ಹೋಟೆಲ್ ಕ್ರಾಸ್ ಹೊಳ್ಳುವಲ್ಲಿ ನಮ್ಮದು ಎರಡನೇ ಮೂರನೇದು ಗುಡೌನ್ ಇದೆ ಸರ್.
ಹ್ಞೂ ಹ್ಞೂ ಟೈಮ್ ಏನು ಸರ್ ಇಲ್ಲಿ ಟೈಮಿಂಗ್ ಏನಿರ್ತೈತೆ?
ಟೈಮಿಂಗ್ ನಮ್ಮದು 9:30 to 7:30 ಇರ್ತೈತಿ.
ಹಾಂ, ಸಂಡೇ ಸಂಡೇ ಕ್ಲೋಸ್ ಇರ್ತೈತೆ.
ಸಂಡೇ ಕ್ಲೋಸ್ ಇರ್ತೈತಿ ಸರ್, ಸಂಡೇ ಕ್ಲೋಸ್ ಇರುತ್ತೆ,
ಸೊ ವರ್ಕಿಂಗ್ ಡೇಸಲ್ಲೇ ಓಪನ್ ಇರುವಂಥದ್ದು.
ಓಪನ್ ಇರ್ತೈತಿ. ಆಮೇಲೆ ಇಲ್ಲೇ ನಮ್ದು ಹೆಂಗೆ ಪ್ರೊವೈಡ್ ಮಾಡಿದ್ವಿ ಅಂದ್ರೆ ಸರ್ 24 ಅವರು ಇರುತ್ತೆ.
ಹಾಂ ಹಾಂ
ಯಾಕಂದರೆ ನಾವು ಇಲ್ಲೇ ಒಬ್ಬರು ಅವ್ರದ್ದು ಟೀಮ್ ಇದೆ ಅಲ್ಲ, ಒಬ್ಬರದು ಸೇಲ್ ಅಂದ್ರೆ ಡಿಸ್ಪ್ಯಾಚಿಂಗ್ ಟೀಮು ಇಲ್ಲೇ ಒಂದು ರೂಮ್ ಮಾಡಿಕೊಟ್ಟಿದ್ವಿ, ಗುಡೌನಲ್ಲಿನೇ ಮೇಲೆ ಇರ್ತಾರೆ ಅವರು.
ಹಾಂ ಹ್ಞೂ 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 ಹ್ಞೂ
ಅವಾಗ ಅದರಿಂದ ನಿಮ್ಗೆ ಎನಿ ಟೈಮ್ನಾಗೂ ಮೆಟೀರಿಯಲ್ ಸಿಗುತ್ತೆ ಸರ್.
ಇನ್ನೊಂದು ಕ್ವಶನ್ ಐತ್ರಿ ನಂದು. ಈಗ ಡೀಲರ್ ಡಿಸ್ಟ್ರಿಬ್ಯೂಟರ್ ಬಿಟ್ಬಿಡ್ರಿ, ಈಗ ಮನೆ ಕಟ್ಟೋರು ಇರ್ತಾರೆ, ಕಾಂಟ್ರಾಕ್ಟರ್ ಇರ್ತಾರೆ, ಕಂಪನಿಗಳಿರ್ತವೆ, construction ಕಂಪನಿ ಅವರು, ಓಕೆ, ಮೇಸ್ತ್ರಿಗಳಿರ್ತಾರೆ.
ಹ್ಞೂ ಹಾಂ ಸರ್. ಹ್ಞೂ ಹ್ಞೂ
ಸರ್ ನಾವು ಡೈರೆಕ್ಟ್ ನಿಮ್ಮಿಂದ ಬೈ ಮಾಡ್ತೀವ್ರಿ, ನಮ್ಗೊಂದು 20 ಬಕೆಟ್ 30 ಬಕೆಟ್ ಕಳ್ಸ್ಕೊಡ್ರಿ ಅಂದ್ರೆ ಕಳ್ಸ್ಕೊಡ್ತಾರೆ, ಕಳ್ಸ್ಕೊಡಂಗಿಲ್ಲ.
ಇಲ್ಲ ಸರ್, ಇಲ್ಲ ಆ ಟೈಪ್ ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಯಾಕಂದರೆ ನಮ್ಮದು ಡೀಲರ್ಸ್ ನೆಟ್ವರ್ಕ್ ಇರೋದ್ರಿಂದ ನಾವು ಥ್ರೂ ಡೀಲರ್.
ಹ್ಞೂ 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 ಡೀಲರೇ ಹೋಗ್ಬೇಕದು.
ಈಗ ನೀವು ಬಂದು ಕೇಳಿದ್ರಿ ಸರ್, ಕೊಡ್ತೀವಿ ಮೆಟೀರಿಯಲ್.
ಹಾಂ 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 ಹಾಂ
ಕೊಡೋದಂತಂದ್ರೆ ಬಿಲ್ ಡೀಲರ್ ಹೆಸರಲ್ಲಿ ಮಾಡ್ತೀವಿ.
ಡೀಲರ್ ಥ್ರೂನೇ ಆಗಬೇಕು.
ಹಾಂ, ಡೀಲರ್ ಥ್ರೂ. ಯಾಕಂದ್ರೆ ನಮ್ದು ಬೆಳೆಸ್ದವ್ರು ಅವ್ರು ಸರ್.
ಹಾಂ ಹೌದು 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 ಹೌದು.
ಹಾಂ, ಅವ್ರು ನಾವು ಹಾಗೆ ಡೈರೆಕ್ಟ್ ಕೊಟ್ಕೊಂತ ಹೋದ್ರೆ ಎಲ್ಲರೂ ಇಲ್ಲೇ ಬರಕ್ಕೆ ಚಲೋ ಆಗ್ತಾರೆ.
<laughs> ಓಕೆ ಓಕೆ.
ಹಿಂಗಾಗಿ ಅದನ್ನ ಅಂಕರು ನೀವು ಕೊಡ್ತೀವಿ ಮೆಟೀರಿಯಲ್ ಕೊಟ್ಟು ನಾವು ರಿಫರೆನ್ಸ್ ಕೊಟ್ಟು ಸರ್ ಹಿಂಗೆ ನಮ್ದು ಕಸ್ಟಮರ್ ಯಾರ ಬಂದಿದ್ರು, ಇಲ್ಲಿ ನಮ್ದು ರಿಲೇಟಿವ್ ಬಂದಿದ್ರು, ಅವ್ರಿಗೆ ಮೆಟೀರಿಯಲ್ ಕೊಟ್ಟಿದ್ವಿ, ನಿಮ್ಮ ಹೆಸರಲ್ಲೇ ಬಿಲ್ ಮಾಡ್ತಾ ಇದೀವಿ, ಅವ್ರಿಗೆ ನೀವು ಬಿಲ್ ಪ್ರೊಡ್ಯೂಸ್, ಅವ್ರಿಗೆ ಬಿಲ್ ನಿಮಗೆ ಕೊಡ್ತೀವಿ ಸರ್, ಅವ್ರು ಬಿಲ್ ಮಾಡಿಕೊಟ್ಟಿದ್ರು.
ಹ್ಞೂ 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 ನಿಮ್ಮ ಹೆಸರಲ್ಲಿ ಬಿಲ್ ಮಾಡ್ತೀವಿ. ಹಾಂ, ಬೇಕಾದ್ರೆ ಇಲ್ಲಿಂದ ಮಟೀರಿಯಲ್ ತೊಗೊಂಡೋಗ್ಲಿ, ಆದರೆ ಬಿಲ್ ಆಗಬೇಕಾಗಿರೋದು ಡೀಲರ್ ಹೆಸರಲ್ಲೇ ಆಗಬೇಕು.
ಹಾಂ, ಬಿಲ್ ಡೀಲರ್ ಹೆಸರಲ್ಲೇ ಮಾಡ್ತೀವಿ ನಾವು. ಇಲ್ಲೆಲ್ಲ ಕ್ಯಾಶ್ ಬಿಲ್ ಮಾಡೋದು ಅದನ್ನಂತ ಮಾಡಲ್ಲ ಸರ್.
ಹಾಂ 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 ಓಕೆ ಓಕೆ ಓಕೆ.
ಯಾಕಂದ್ರೆ ನಾವು ಡೀಲರ್ಸ್ ನೆಟ್ವರ್ಕ್ ಥ್ರೂನ ಮಾಡ್ತಿದ್ವಿ,
ಬಟ್ ಯಾರಾದರೂ ಕಾಲ್ ಮಾಡಿದ್ರೆ ನೀವು ಅವರಿಗೆ ಕನೆಕ್ಟ್ ಮಾಡಿಕೊಡ್ತೀರ, ಇಲ್ಲಿ ಹೋಗ್ರಿ ತಗೋ.
ಕನೆಕ್ಟ್ ಮಾಡಿಕೊಡ್ತೀವಿ ಸರ್. ನಿಯರ್ ಬೈ ಈಗ ಏನಾರು ಈಗ ದೇಶಪಾಂಡೆ ನಗರ್ನಾಗ ಇದ್ದಾನೆ ಸರ್, ನೀವು ಸರ್ ಇಲ್ಲಿ ದೇಶಪಾಂಡೆ ನಗರ ಇದೀವಿ ನಾವು, ನಮ್ಗೆ ಎಲ್ಲಿ ತೊಗೋಬೇಕಂತಂದ್ರೆ ಅಲ್ಲೇ ನಿಯರ್ ಬೈ ಒಂದಿಷ್ಟು ಡೀಲರ್ ಇದ್ದಾರೆ ಸರ್, ಅಲ್ಲಿ ಹೋಗಿ ಸರ್, ಅಲ್ಲಿ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲ ಇಲ್ಲೇ ಗೋಕುಲ್ ರೋಡಲ್ಲಿ ಯಾರು ಕೇಳಿದರೆ ಇಲ್ಲೇ ನಮ್ಮ ಡೀಲರ್ಸ್ ಇರ್ತಾರೆ ಸರ್, ಅಲ್ಲಿ ಹೋಗಿ ಸರ್. ಇಲ್ಲ ಮತ್ತು ಇಲ್ಲ ನಂಗೆ ಅವ್ರಿಗೆ ಗೊತ್ತಿಲ್ಲ ಬರ್ತೀನಿ ಅಂದ್ರೆ ಇಲ್ಲಿ ಆಫೀಸಿಗೆ ಬಂದರೆ ಏನೇನು ಬೇಕೆಲ್ಲ ಮಾಡಿಕೊಂಡು ಲೋಕಲ್ ಇಲ್ಲಿ ಯಾರು ನಿಯರ್ ಬೈ ಇರ್ತಾರೆ ಡೀಲರ್ಸ್ ನಾವು ಹಿಂಗೆ ಹಿಂಗೆ ತೊಗೊಳಕ್ಕೆ ಬಂದಿದ್ದಾರೆ, ಬಿಲ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀವಿ, ಮಾಡ್ಕೊಡ್ತೀವಿ ಸರ್. ಆದರೆ ಡೀಲರ್ ಹೆಸರಲ್ಲೇನೆ ಮಾಡ್ತೀವಿ, ಪಾರ್ಟಿ ಹೆಸರಲ್ಲೇ ನಾವು ಮಾಡಲ್ಲ.
ಮಾಡಿಕೊಡ್ತೀರಲ್ವಾ? ಗೊತ್ತಾಯ್ತು ಸರ್, ಅರ್ಥ ಆಯ್ತು ಸರ್. ಸೊ ವೀಕ್ಷಕರೇ ನೋಡಿದ್ರಲ್ಲ, ಉತ್ತರ ಕರ್ನಾಟಕದ ಕಡೆ ಮೊದಲ ಬಾರಿಗೆ ನಿಮ್ಗೆ ಒಂದು ಒಳ್ಳೆ ಪ್ರಾಡಕ್ಟನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ. ನಿಮ್ಗೆ ರಿಟೇಲ್ ಆದರೂ ಬೇಕು, ಡೀಲರ್ಶಿಪ್ ಆದರೂ ಬೇಕು, ಅಥವಾ ಹೋಲ್ಸೇಲ್ ಆದರೂ ಬೇಕಾದರೆ ಡೆಫಿನೆಟ್ಲಿ ಇಲ್ಲಿಂದ ಬೈ ಮಾಡ್ಬೋದು. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ಸರ್. ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಪ್ರಾಡಕ್ಟನ್ನು ಒಂದು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.
ಧನ್ಯವಾದಗಳು ವೀಕ್ಷಕರೇ.